ಇದೇನಿದು ನೋಡಿ, ಬ್ಯೂಟಿಫುಲ್ ವ್ಯೂ
ಓವರ್ ಕೊಲ್ಲಿ ತೋಟ
ನೋಡಿ. ಓವರ್ ಏನದ ಕೋವರ್ ಕೊಲ್ಲಿ ನೋಡಿ, ಕೋವರ್ ಕೊಲ್ಲಿ ತೋಟ.
ಓವರ್ ಕೊಲ್ಲಿ ಕಾಫಿ ತೋಟ ಎಲ್ಲ.
ಏನ್ ವ್ಯೂ ಇದೆ ಗುರು ಇದು. ಸೂಪರ್ ಅಪ್ಪ, ಸೂಪರ್ ಸೂಪರ್. ತುಂಬಾ ಚೆನ್ನಾಗಿ ಇಲ್ಲಿ ನಾವು ವ್ಯೂ ಪಡೆಯಬಹುದು. ಬಹಳ ಅದ್ಭುತವಾಗಿರ್ತದೆ ಇಲ್ಲಿ ವ್ಯೂಗಳು. ಗೆಳೆಯರೇ, ಈಗಾಗಲೇ ನಾನು ಗುಂಡ್ರೈ ಮಲೈ ಮತ್ತು ವರಗುಮಲೆ ಸಂಬಂಧಿತ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಇನ್ನೂ ಪೋಸ್ಟ್ ಮಾಡಿಲ್ಲ, ಖಂಡಿತವಾಗ್ಲೂ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಾನು ಏನು ಈ ಒಂದು ಕಂಟೆಂಟ್ಗಳೇನಿದೆ ಇದನ್ನು ಸ್ವಲ್ಪ ಬೇಗ ಪೋಸ್ಟ್ ಮಾಡಿಬಿಡ್ತೀನಿ, ಯಾಕೆಂದರೆ ನಾನು ಸ್ಟಾಕ್ ಇಡೋಕ್ಕಾಗಲ್ಲ. ಆದ್ದರಿಂದ ಈ ಒಂದು ಕಂಟೆಂಟ್ಗಳನ್ನ ಸ್ವಲ್ಪ ಬೇಗ ಪೋಸ್ಟ್ ಮಾಡಿರ್ತೀನಿ. ತದನಂತರ ಮತ್ತೆ ನಾನು ಗುಂಡ್ರೈಮಲೆ ವರಗುಮಲೆ ಸಂಬಂಧಿತ ಮಾಹಿತಿಯನ್ನು ನೀಡ್ತೀನಿ. ನೋಡಿ, ಲಾಸ್ಟ್ ಟೈಮ್ ಇಲ್ಲೆಲ್ಲ ಹೋಗಿದೆ, ಇದೆಲ್ಲ ವಿಡಿಯೋ ಪ್ರಸಾರ ಮಾಡಿದ್ದೆ. ಇದೇನಕ್ಕೆ ಅಪ್ಪ ಇದು ಮಾಡಿರೋದು, ಅದೇನು ಹೇಳ್ದೆ last time. Wow, very nice, very nice, very nice.
ಕಾಫಿನ ಒಣಗಿಸ್ತಾರೆ.
Okay, ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಮಾಡಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ. ನೋಡಿ, ಒಂದು ಸುಂದರವಾದ ಪ್ರಕೃತಿಯ ವೀಕ್ಷಣೆಯೊಂದಿಗೆ ತಾವು ವೀಕ್ಷಣೆ ಮಾಡಿ, ಎಷ್ಟು ಅದ್ಭುತವಾಗಿದೆ. ಸೊ ನಾನೀಗ ಸೋಮವಾರಪೇಟೆಗೆ ಭೇಟಿ ನೀಡಿ ತದನಂತರ
ಹಾಂ,
ಏನೋ ಬಿಸ್ಲೆ ವ್ಯೂ ಪಾಯಿಂಟ್ ಮಾರ್ಗವಾಗಿ
ಮಾಡ್ಕೊಂಡು.
ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಹಿಂದಿನ ವಿಡಿಯೋ ವೀಕ್ಷಣೆ ಮಾಡಿ, ತಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ.
ಫುಲ್ ರೆಡಿ ಮಾಡ್ತಿದ್ದ.
ಹಾಗೆ ನನ್ನ ಮುಂದಿನ ವಿಡಿಯೋ ಸಹ ವೀಕ್ಷಣೆ ಮಾಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಏಕೆಂದರೆ ನಿಮಗೆ ನಮ್ಮ ಕೊಡಗು ಜಿಲ್ಲೆ ಹಾಗೆ ಚಿಕ್ಕಮಗಳೂರು ಜಿಲ್ಲೆ ಹಾಗೆ ಶಿವಮೊಗ್ಗ, ಹಾಸನ್ ಏನು ಈ 4 ಜಿಲ್ಲೆಯಲ್ಲಿರ್ತಕ್ಕಂಥ ಸುಂದರ ಪ್ರಕೃತಿಯ ಪ್ರವಾಸಿ ತಾಣಗಳ ವಿಡಿಯೋಗಳನ್ನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನನ್ನ ಹಿಂದಿನ ವಿಡಿಯೋ ಮತ್ತು ಮುಂದಿನ ವಿಡಿಯೋ ವೀಕ್ಷಣೆಗಳನ್ನು ಪಡೆಯಿರಿ ಅಂತ ಒಂದು ಮನವಿ ಹಾಕೊಳ್ತಾ ಸೊ ಸೋಮವಾರಪೇಟೆಗೆ ಹೋಗೋಣ ಬನ್ನಿ. ಸೊ ಈ ಒಂದು ಸೋಮವಾರಪೇಟೆ ರಸ್ತೆನಲ್ಲಿ ಇಲ್ಲೊಂದು ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಯಾವ ದೇವಸ್ಥಾನವ ಏನಾರು ಹೆಸರಿದೆ ನೋಡು,
ಇಲ್ಲ, ಮುಂದೆ ಇರಬೇಕು.
ಐತೆ ನೋಡಲ್ಲ, ಹೆಸರು ಹಾಕ್ಲೇಬೇಕು. Wow, very nice. ಇದೇನೋ ಕುಸ್ಬೂರ್ ತೋಟ ಅಂತ ಹಾಕವ್ರೆ, ದೇವಸ್ಥಾನದ ಹೆಸರೇ ಹಾಕಿಲ್ಲ ಗುರು. ತುಂಬಾ ಚೆನ್ನಾಗಿದೆ.
ಇದು ಯಾವ ಊರಿದು?
ಬಜೆಗುಂಡಿ.
ಬಜೆಗುಂಡಿ ನೋಡ್ರಿ, ಬಜೆಗುಂಡಿ ಬಿಟ್ಟು ಹೋಗ್ತಾ ಇದ್ದೀನಿ. ವಾವ್, ನಮಗೆ ವಿಶೇಷ ಬಂದು ಪಟ್ಲ ಬೆಟ್ಟ ನೆನ್ಪಿರ್ಲಿ ಬಂಧುಗಳೇ. ಪಟ್ಲ ಬೆಟ್ಟ ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಬೇಸಿಗೆ ಸಂದರ್ಭದಲ್ಲಿ ಹೋಗಿದ್ದೆ. ಸೊ ಇವಾಗ ಆ ಒಂದು ಸುಂದರವಾದ ವ್ಯೂನ ದರ್ಶನಕ್ಕಾಗಿ ಕಾಯ್ತಾ ಇದ್ದೀನಿ. ಸೊ ಪಟ್ಲ ಬೆಟ್ಟ ವೆರಿ ವೆರಿ ಬ್ಯೂಟಿಫುಲ್ ಪ್ಲೇಸ್, ಅದು ತುಂಬಾ ಚೆನ್ನಾಗಿದೆ ಪಟ್ಲ. ಯಾವ ಊರಿದು? ಹಾ ನೋಡಿ, ಸೋಮವಾರ ಪೇಟೆ, ಸೋಮವಾರ ಪೇಟೆ ಶನಿವಾರ ಸಂತೆ ನೋಡಿ, ಇವೆಲ್ಲ <laughs> ಒಂದು ಹೆಸರುವಾಸಿಯಾದಂತಹ ಸ್ಥಳಗಳು. ಸೊ ಸೋಮವಾರ ಪೇಟೆ ಎಂಟ್ರಿ ಆಗಿದ್ದೀನಿ. ಸೊ ಲಾಸ್ಟ್ ಟೈಮು ಇಲ್ಲಿ ನಾವು ತಿಂಡಿ ಹುಡುಕ್ದ್ವಿ ಹುಡುಕ್ತಿವಿ ಹುಡುಕ್ವಿ, ಎಲ್ಲೂ ವೆಜ್ ಹೋಟ್ಲು ಸಿಗಲೇ ಇಲ್ಲ. ಯಾರೋ ಕಮೆಂಟ್ ಮೂಲಕ ವರದಿ ಕೊಟ್ಟಿದ್ರು, ಏನು ನಮ್ಮೂರಲ್ಲಿ ವೆಜ್ ಹೋಟ್ಲಿಲ್ವಾ, ಇವನು ಯಾವನ ಇವನು ಅನ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ಬೈದಿದ್ರು. ಪರವಾಗಿಲ್ಲ ನೋಡಿ, ಸೋಮವಾರಪೇಟೆ ಎಂಟ್ರೆನ್ಸಲ್ಲಿ ಇದ್ದೇನೆ. ಎಸ್, ಇದುವೇ ಸೋಮವಾರ ಪೇಟೆ. ಸ್ವಲ್ಪ ಅವರೆಕಾಯಿ ಬೇಕು, ಹುಡುಕ್ತೀವಿ, ಸಿಕ್ಕಿದ್ರೆ ತಗೊಂಡು ಹೋಗ್ತೀವಿ. ಯಾಕಂದ್ರೆ ನಾವು ಸುಳ್ಯ ಮಂಗಳೂರು ಹೋಗ್ತಾ ಇರೋದ್ರಿಂದ ಪುತ್ತೂರು ಕ್ಷಮೆ ಇರಲಿ. ಸೊ ಅವರೆಕಾಯಿ ಅವಶ್ಯಕತೆ ಇದೆ ನಮಗೆ.
ಸ್ಟ್ರೇಟ್ ಸ್ಟ್ರೇಟ್.
ಕಕ್ಕೆಹೊಳೆ ಸೇತುವೆ ಇದೆ ಅಂತ ಇಲ್ಲಿ ಬಸವೇಶ್ವರರು ಕುದುರೆ ಮೇಲೆ ಕೂತಿರೋ ಒಂದು ಪ್ರತಿಮೆ ಇದೆ ನೋಡಿ. ಪಟ್ಟಣ ಪಂಚಾಯಿತಿ, ಕೊಡಗು ಜಿಲ್ಲೆ. ಇಲ್ಲೊಂದು ಬೋರ್ಡ್ ನೋಡ್ಬೋದು ನೋಡಿ. ಮೂಲ ನಿರ್ಮಾಣ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘ, 22 1991 92, ಸೋಮವಾರಪೇಟೆ. ವಾವ್ ವಾಲೋ, ಅವರೆಕಾಯಿ ಸಿಗಲ್ಲ ಅನ್ಸುತ್ತಕ್ಕಲ್ಲ.
ಆ
ಅವರೆಕಾಯಿ
ಯಾಕೆಂದ್ರೆ ಅಲ್ಲಿ ಮೇಲೆ ನೋಡುವ,
ಮಾರ್ಕೆಟ್ ಎಲ್ಲಿದೆ?
ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕು.
ನೋಡೋದು ಸಿಗ್ಬೋದಾ ಕೇಳೋಣ.
ಇಲ್ಲೆಲ್ಲೂ ಸಿಗಲ್ಲ, ಇಲ್ಲಿಲ್ಲ.
ಹಣ್ಣು ಅಂಗಡಿ ಅದು. ಇಲ್ಲ ತರಕಾರಿನೂ ಐತೆ ಗುರು.
ತರಕಾರಿ ಐತೆ ಅಲ್ಲಿ ಇಲ್ಲಲ್ಲ. ಅವರೆಕಾಯಿ ನೋಡಲ್ಲಿ ಇಲ್ಲ, ಅವರೆಕಾಯಿನೇ ಇಟ್ಟಿಲ್ಲ.
ಹಾಂ, ಮತ್ತೆ ಇದೇ ರೋಡ್ಗೆ ಬರಬೇಕು. ಅವರೆಕಾಯಿ ಹುಡ್ಕೋಕೆ ಹೋಗ್ತಾ ಇದ್ದೀವಿ. ಸೋಮವಾರಪೇಟೆ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ.
ಮೇಲೆ ಮೇಲೆ ಆ ಕಡೆ
ಸೋಮವಾರಪೇಟೆ ಜನತೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ. ಇದೊಂದು ಬೋರೆ ಭಾರಿ ನೋಡಿ ಎಷ್ಟು ಎತ್ತರಕ್ಕಿದೆ. ಈ ಕಡೆ ಕೆಳಗೆ ಮೇಲೆ
ಮೇಲೆ ಮೇಲೆ ಮೇಲೆ ಮೇಲೆ.
ನಮ್ಮೂರ್ಲೆಲ್ಲ ಅವರೆಕಾಯಿ 40 ರೂಪಾಯಿ 50 ರೂಪಾಯಿಗೆಲ್ಲ ಸಿಗುತ್ತೆ. ಸೊ ಈ ಭಾಗ 100 ರೂಪಾಯಿ 120 ರೂಪಾಯಿ ಇದೆ ಅಂತೆ. ನೋಡಿ ಹೇಗಿದೆ. ಕುಶಾಲನಗರದಲ್ಲಿ ಒಂದು 2 kg ತಗೊಂಡ್ವಿ. ಇವಾಗ
ಹಲೋ ಹಲೋ ಹೇಳು. ನಾನು ಸೋಮವಾರಪೇಟೆ. ಸೋಮವಾರಪೇಟೆ
ನೋಡೋಣ ಇಲ್ಲೆಲ್ಲಾರು ಇದ್ರೆ.
ಹೇಳು, ಏನು ವಿಷಯ?
ಇಲ್ಲಿ ಯಾಕೋ ಸಿಗಲ್ಲ ಅನ್ಕೋತೀನಿ, ಯಾಕಂದ್ರೆ ಸಿಗುತ್ತೆ ಬಟ್ ನಮ್ಗೆ ಗೊತ್ತಿಲ್ಲ ಮಾರ್ಕೆಟ್ ಎಲ್ಲಿದೆ ಏನು ಅಂತ. ಎಲ್ಲ
ಯಾರನ್ನ ಇದ್ರೆ ಇಲ್ಲೇ ಇರ್ಬೇಕಿಲ್ಲ ಅಂದ್ರೆ ಇಲ್ಲ, ಎಲ್ಲೂ ಇಲ್ಲ.
ಇನ್ನೆಲ್ಲೂ ಇಲ್ಲ.
ಹಾಂ, ಯಾರನ್ನ
ಓ ಹಣ್ಣು ಹಣ್ಣು ಕಾಣ್ತೈತೆ.
ನೀನೇ
ಓ ಅವರೆಕಾಯಿ ಇಲ್ಲ ಗುರು.
ಟೀಚರ್ ಇಲ್ಲ, ಟೀಚರ್ ಮಾತಾಡ್ತಿಲ್ಲ.
ಮಾರ್ಕೆಟ್ ಎಲ್ಲಿದೆ ಗೊತ್ತಿಲ್ವಲ್ಲ.
ಸುಮ್ಮನೆ ಹೆಂಗೆ ಇಲ್ಲೆಲ್ಲೂ ಇಷ್ಟೇ ಮಾರ್ಕೆಟ್
ಎಲ್ಲ ಹಣ್ಣಂಗಡಿ ಇದು. ಇಲ್ಲಮ್ಮ ಮಾರ್ಕೆಟ್ ಇರುತ್ತೆ, ಎಲ್ಲಿದೆ ಅಂತ ಗೊತ್ತಿಲ್ಲ.
ಅವರೆಕಾಯಿನೂ ಗೊತ್ತಿಲ್ಲ ಮಾರ್ರೆ.
ತರಕಾರಿ ಮಾರ್ಕೆಟ್ ಎಲ್ಲಾರು ಅಂತೂ ಇರ್ತದೆ.
ಹಲೋ
ಓ ನೋಡಿ ಇಲ್ಲಿ ಅವರೆಕಾಯಿ ಬಪ್ಪ ಸಿಕ್ಬಿಡ್ತು ಕಣ್ರಿ.
ಇರು, ಆಯಿತು ಮಾಡ್ತೀನಿ ಇರು. ಸರಿ ಸರಿ.
ಹಾ ಹೋಗೊಂದು 2 kg ಇಸ್ಕೊ. ಇಲ್ಲೇ 2 ಇದೆ, 2 ಇಸ್ಕೊ ಸಾಕು. ಅವರೆಕಾಯಿನ ಬಹಳ ಆಶ್ಚರ್ಯಕರವಾಗಿ ನೋಡ್ತಾವನಿ ಇಲ್ಲಿ, ಯಾಕೆಂದ್ರೆ ರೇಟ್ ಜಾಸ್ತಿ.
100 ರೂಪಾಯಿ
100 2 ಇಸ್ಕೊ ಸಾಕು. ನೋಡಿ 100 ರೂಪಾಯಿ ಅವರೆಕಾಯಿ. 2 kg ಕೊಡಿ ಅಮ್ಮ, 2 kg. ಹಾ 2.
ಎಲ್ಲ ಹಾಕ್ಬಿಡಿ.
ಅವರೆಕಾಯಿಲಿ ಔಷಧಿ ಕಂಡು ಹಿಡಿತೇವೆ.
ಕೊಡೋರ್ಗೆ ಹೇಳಿ.
ಅಪ್ಪ ಹಾಕ್ಸ್ಕೊ ಹಾಕ್ಸ್ಕೊ. ಈ ಚೀಲಕ್ಕೆ ಎತ್ತಾಕಬೋದಿತ್ತು ಕಣ. ಇರಿ ಇರಿ, ಹಂಗೆ ಹಾಕಿ ಬಿಚ್ಕೋದ, ಚೀಲ ಬಿಚ್ಕೊ. ಇರಿ ಇರಿ, ಚೀಲ ಎತ್ಕೊಬತ್ತಾನೆ ನೋಡಿ. ಕೆಜಿ 100 ರೂಪಾಯಿ ಅವರೆಕಾಯಿ. ಸೊ ನಮ್ಮೂರಲ್ಲಿ 40 ರೂಪಾಯಿ, 50 ರೂಪಾಯಿ. ತಲಕೆಟ್ರೆ ಅದು 25ಕ್ಕೂ ಬಂದು ನಿಂತ್ಕೊತದೆ. ಸೊ ಇಲ್ಲಿ ನೋಡಿ, ಅಲ್ಲಿ ಕುಶಾಲನಗರದಲ್ಲಿ ಒಂದು 2 ಕೆಜಿ ತಗೊಂಡಿದ್ವಿ. ಓಕೆ ತಗಪ್ಪ, ಸದ್ಯ ನೀನಾರು ಇಟ್ಟಿದ್ದೆಲ್ಲಮ್ಮ, ಸಾಕಲ್ವಾ? 4?
ಸಾಕು ಸಾಕು.
ಹ್ಞೂ ಸಾಕು, 4 ಕೆಜಿ ಇದೆ. ಓಕೆ ಸಾಕು ಅನ್ಕೋತೀನಿ. ಇನ್ನೂ ಒಂದು ಹಾಕ್ಸ್ಕೊಬೋದಿತ್ತು. ಸಾಕು ಬಿಡು, 4 ಐತೆ. ಅವರೆಕಾಯಿ ಟಚ್ ಮಾಡೋಕ್ಕಾಗಲ್ಲಮ್ಮ ಈಗ. ಅವು ಯಾಕಂಗೆ ನೋಡ್ತಿದೆ ಅಂತವಮ್ಮ.
ಗೊತ್ತಾ?
ಎಳ್ದು ಕಟ್ಬೇಕು, ಎಳ್ದು ಮೇಕೆ. ಅದು ಇದು ಟಚ್ ಆಗಬಾರ್ದು. ಮೇಕೆತ್ತು ಮೇಕೆ ಹಂಗೆ. ಸುತ್ತು ಸುತ್ತು, ಇಲ್ಲಿಂದ ಸುತ್ತು ಸೇರಿಸ್ಕೊಳ.
ಹಾಕಿ.
ಇದಕ್ಕೆ ಟಚ್ ಆಯ್ತಿದ್ದ? ಹಾಂ ಹಾಂ ಹಾಂ, ಹಾಗೆ ಬರಲಿ. ಇರು ಇರು, ಅದೆತ್ತೇಳಿ
ಹಾಂ, ಅದು ಟಚ್ ಆಗುತ್ತೆ.
ಹಂಗೆ ಒಳಗಡೆ ತಗೋಬೇಕು. ಹ್ಞೂ ತಗೋ. ಹಾಂ ಬರಲಿ ಇನ್ನೊಂದು ಸರಿಗೆ ಹಂಗೆ ಲಾಕ್. ಹೆಂಗೆ ನೋಡಿ ಏನು ಲಾಕ್ ಮಾಡ್ತೀವಿ. ಇದು ನೋಡ್ಕೊ, ಸ್ವಲ್ಪ ಅಬ್ಸರ್ವ್ ಮಾಡು, ಯಾಕಂದ್ರೆ ಅದು ಇದಾಗ್ಬಿಡುತ್ತೆ, ಮೆಲ್ಟಾಗಿ ಸೂರ್ಯ ಕರಗ್ಬಿಡ್ತದೆ, ಹುಷಾರು. ಹಾಂ ಓಕೆ, ಸೋಮವಾರಪೇಟೆಗೆ ಬಂದ್ವಿ. ಏನಿಲ್ಲಿ ಅವರೆಕಾಯನ್ನು ಖರೀದಿ ಮಾಡಿ ತದನಂತರ ನಾವು ನಮ್ಮ ಮುಂದಿನ ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತೇವೆ. ಸೊ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಮುಂದಿನ ವಿಡಿಯೋ ಮತ್ತು ಹಿಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಸೋಮವಾರಪೇಟೆ ಜನತೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿಬಿಡ್ರಿ. ಸೊ ನಿಮ್ಮೂರಲ್ಲೇ ಅವರೆಕಾಯಿ ಸಿಕ್ಕಿದೆ, ಭಾಳ ಖುಷಿ ಆಯಿತು ಬಸ್ ಸ್ಟ್ಯಾಂಡಲ್ಲಿ. ಯಾಕೆಂದರೆ ಅಲ್ಲಿ ಮಂಗಳೂರು ಆ ಕಡೆ ಕೆಳಗಡೆ ಅಲ್ಲೆಲ್ಲ ಅವರೆಕಾಯಿ ಇಲ್ವಂತೆ. ಸೊ ಇವತ್ತು ನಾವು ನಮ್ಮ ಮಾಸ್ಟರ್ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಗುರುಗಳು, ನಾನು ಶಾಲಾ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ಆಗಿದ್ದಾಗ ನಮಗೆ ಮಾಸ್ಟರ್ ಆಗಿದ್ರು. ಸೊ ಅವ್ರ ಮನೆಗೆ ಭೇಟಿ ನೀಡ್ತಾ ಇದ್ದೀವಿ. ಸೊ ಅವ್ರನ್ನ ನಾವು ಯಾವತ್ತೂ ಮಾಸ್ಟ್ರು ಅಂತ ಅಂದ್ಕೊಂಡೇ ಇಲ್ಲ. ಅಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನು ಪರಿಚಯ ಮಾಡ್ಕೊಡ್ತೀವಿ. ಯಾಕಂದರೆ ಮಾಸ್ಟರ್ ಥರ ಇಲ್ವಾ.